ಕೆರೆಯ ಕೆಳಗಡೆ ರಿಚ್ ಸೊಸೆಯ ಕುಟುಂಬ. ರಿಚ್ Anamika ಬೆಳಗ್ಗೆ 9 ಆಗುತ್ತಾ ಇದ್ದರೂ ಹಾಯಾಗಿ ಮಲಗಿರ್ತಾಳೆ. ಎಸಿಯಿಂದ ರೂಮ್ ಎಲ್ಲ ಕೂಲ್ ಆಗಿರುತ್ತೆ. ತಲೆ ಹತ್ರ ಇರುವ ಸೆಲ್ ಫೋನ್ ರಿಂಗ್ ಆಗುತ್ತೆ. ಬೆಚ್ಚಿ ಬಿದ್ದು ಎದ್ದು ಕೂತ್ಕೋತಾಳೆ. ಟೈಮ್ ನೋಡ್ತಾಳೆ, 9 ಕಾಣಿಸ್ತಾ ಇರುತ್ತೆ. ಗಟ್ಟಿಯಾಗಿ, ಮಮ್ಮಿ ಮಮ್ಮಿ ಟಿಫಿನ್ ರೆಡಿ ಮಾಡು, ಸ್ನಾನ ಆಗೋಯ್ತು, ನಾನ್ ರೆಡಿಯಾಗಿ ಬರ್ತಾ ಇದ್ದೀನಿ ಎಂದು Anamika ಸೆಂಟ್ ಬಾಟಲ್ ತೆಗೆದುಕೊಂಡು ಬಾಡಿ ಎಲ್ಲವನ್ನು ಸ್ಪ್ರೇ ಮಾಡ್ಕೊಂಡು ಡೈನಿಂಗ್ ಟೇಬಲ್ ಹತ್ರ ಬರ್ತಾಳೆ. ಟಿಫಿನ್ ಜೊತೆ ತನ್ನ ತಾಯಿ ಸುಜಾತ ರೆಡಿಯಾಗಿರ್ತಾಳೆ. Anamika ಕೂತ್ಕೊಂಡು ಚಕಚಕ ತಿಂತ, ಇನ್ನೇನಕ್ಕೆ ತಡ ಮಮ್ಮಿ, ಈ ಸುಪ್ರಭಾತ ಶುರು ಮಾಡು. ಎಷ್ಟೆಲ್ಲ ಸುಪ್ರಭಾತ ಶುರು ಮಾಡಿದ್ರು ಏನ್ ಲಾಭನು, ನೀನ್ ಇಷ್ಟೇ ಅಂತ ಅರ್ಥ ಮಾಡ್ಕೊಂಡೆ, ಅದಕ್ಕೆ ಈ ದಿನದಿಂದ ಎಂತಹ ಸುಪ್ರಭಾತನೂ ಓದಲ್ಲ ಎಂದು ಅನ್ನುತ್ತಿದ್ದಾಗಲೇ ತಂದೆ ರಂಗನಾಥ ಅಲ್ಲಿಗೆ ಬರುತ್ತಾನೆ. ಅನು, ನಾನ್ ಹೇಳಿದ ಮದುವೆ ಬಗ್ಗೆ ಏನ್ ಆಲೋಚನೆ ಮಾಡ್ದೆ? ಸಾರಿ ಡ್ಯಾಡಿ, ಈಗ ನಂಗೆ ಟೈಮ್ ಇಲ್ಲ, ನೈಟ್ ಬಂದ ಮೇಲೆ ಮಾತಾಡೋಣ. ಅದಲ್ಲ ಬೇಬಿ. ಪ್ಲೀಸ್ ಡ್ಯಾಡಿ, ಬಾಯ್ ಮಾ, ಬಾಯ್ ಡ್ಯಾಡಿ ಎಂದು ಆಫೀಸ್ ಬ್ಯಾಗ್ ತೆಗೆದುಕೊಂಡು ಹೊರಟು ಹೋಗುತ್ತಾಳೆ. ಎಷ್ಟು ಸಲ ಮದುವೆ ಬಗ್ಗೆ ಕೇಳಿದ್ರು ಮಗಳು ಯಾಕೆ ಎಸ್ ಹೇಳ್ತಾ ಇಲ್ಲ ಸುಜಾತ? ರಾತ್ರಿ ಬಂದ ಮೇಲೆ ನೀವೇ ಹುಡುಗಿನ ಕೇಳಿ ಎಂದು ಸುಜಾತ ಕೂಡ ಹೊರಟು ಹೋಗುತ್ತಾಳೆ. ಇನ್ನು ಗೋದಾವರಿಪಲ್ಲಿ ಗ್ರಾಮದಲ್ಲಿ ಶಾರದಾ ಪ್ರಸಾದ್ ಅನ್ನುವ ಉತ್ತಮವಾದ ದಂಪತಿಗಳಿರುತ್ತಾರೆ. ಹೊಲದ ಕೆಲಸ ಮಾಡಿಕೊಳ್ಳುತ್ತಾ ತನ್ನ ಮಗ ರಮೇಶ್ನನ್ನು ಟೌನ್ ಅಲ್ಲಿ ಡಿಗ್ರಿವರೆಗೂ ಓದಿಸಿರುತ್ತಾರೆ. ಇನ್ನು ಮದುವೆ ಮಾಡಿ ಕುಟುಂಬದ ಜವಾಬ್ದಾರಿ ವಹಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಭಾವಿಸಿ ಒಂದು ದಿನ, ಏನಯ್ಯ ನಮ್ಮವನಿಗೆ ಮದುವೆ ಮಾಡಿದ್ರೆ ಹೇಗಿರುತ್ತೆ? ಹೇಗಿರುತ್ತೆ ಏನಿದೆ ಶಾರದಾ, ತುಂಬಾ ಚೆನ್ನಾಗಿರುತ್ತೆ. ಮನೆಯಲ್ಲಿ ಸೊಸೆ ತಿರುಗ್ತಾ ಇದ್ರೆ ಲಕ್ಷ್ಮೀದೇವಿ ಇದ್ದಾಗಿರುತ್ತೆ. ಆದ್ರೆ ನಮ್ಮ ಪುತ್ರ ರತ್ನ ಏನಂತಾರೋ? ಮಗ ಏನಂತಾನೆ, ನಾನೇನ್ ಮಾಡು ಅಂತ ಹೇಳಿದ್ರೆ ಅದೇ ಮಾಡ್ತಾನೆ. ಅಂದ್ರೆ ನನಗಾಗಿ ಒಂದ್ಸಲ ಕೇಳು ಶಾರದಾ, ಮಗ ಕೂಡ ಮದುವೆ ಮಾಡ್ಕೋಬೇಕಂತ ಇರ್ಬೇಕಲ್ಲ. ಸರಿ, ನಿಮ್ ಮಾತನ್ನ ನಾನ್ ಯಾಕಿಲ್ಲ ಅಂತೀನಿ. ಹೊಲದಿಂದ ಸಾಯಂಕಾಲ ಬಂದ ತಕ್ಷಣ ಕೇಳ್ತೀನಿ ಬಿಡಿ. ಮಾಡ್ಕೋತೀನಿ ಅಂತಂದ್ರೆ ವಸುಮತಿ ಹತ್ರ ಮಾತಾಡ್ತೀನಿ. ವಸುಮತಿನ ಬೇಡ ಶಾರದಾ, ಕರೆಂಟ್ ಹೋದ್ರು ಬಂದಾಗದ ಮೈಕ್ ತರ ಮಾತಾಡ್ತಾನೆ ಇರ್ತಾಳೆ. ಆ ಮಾತನ್ನ ಸಹಿಸೋದು ನನ್ನಿಂದಾಗಲ್ಲ. ಇನ್ನು ನಮ್ಮವನು ಮೊದಲ ದಿನನೇ ಓಡಿ ಹೋಗ್ತಾನೆ, ಆಮೇಲೆ ನಿನ್ನಿಷ್ಟ. ಹಾಗಂತೀರಾ? ಹಾಗಾದ್ರೆ ಸುವಾರ್ತನೆ ಮಾತಾಡ್ತೀನಿ. ಏನು, ನಮ್ಮ ಊರಿನ ವಾರ್ತೆ ಕೇಳ್ತಾ ನಿತ್ಯ ಲೋಕಲ್ ಟಿವಿಯಲ್ಲಿ ಮೇಕಪ್ ಕೂಡ ಇಲ್ಲದೆ ಕಾಣಿಸ್ತಾಳಲ್ಲ ಆ ಹುಡುಗಿನ ಶಾರದಾ? ಹೌದು ರೀ, ಆ ಹುಡುಗಿನೇ. ನಮ್ ಮಗನ್ ಪಕ್ಕ ಚೆನ್ನಾಗಿರ್ತಾಳಲ್ಲ. ಏನ್ ಚೆನ್ನಾಗಿರ್ತಾಳೆ, ಹಗಲು ನೋಡಿದ್ರೆ ಹಗಲೇ ಕಣ್ಣಿಗೆ ಬರೋ ಹಾಗಿದೆ. ನೀವು ನನ್ ಕಣ್ಣಿಂದ ನೋಡಿಲ್ಲ ಅನ್ಕೋತೀನಿ. ಹೌದಾ, ನಿನ್ ಕಣ್ ತೆಗೆದುಕೊಡು, ಅದರಿಂದ ನೋಡ್ತೀನಿ. ಏನು ತಮಾಷೆನಾ? ಮೊದಲು ಶುರು ಮಾಡಿದ್ ಯಾರು ಶಾರದಾ? ನೀನ್ ಕಣ್ಣಿನಿಂದ ನೋಡ್ಬೇಕಾ? ಯಾಕೆ ನಮ್ ಕಣ್ಣು ಸಾಲದ, ಅದಕ್ ಕಾಣ್ಸಲ್ವಾ? ಯಾಕೆ ಹೇಳ್ತಾ ಇದೀನೋ ಅರ್ಥ ಮಾಡ್ಕೋ. ಅಬ್ಬಾ, ಏನ್ರಿ ನೀವು ನಮ್ಮವನಿಗಾಗಿ ನಾನು ನೋಡಿದ ಪ್ರತಿ ಹುಡುಗಿನೂ ಏನೋ ಒಂದು ಕೊಂಕಿಟ್ಟು ಬೇಡ ಅಂತ ಇದ್ದೀರಾ? ಹೀಗಾದ್ರೆ ನಮ್ಮವನಿಗೆ ಮದ್ವೆ ಆಗತ್ತಾ? ನೀನು ನಮ್ಮೂರಿನ ಸಂಬಂಧ ಬಿಟ್ಟು ಹೊರಗಿನ ಹುಡುಗಿ ನೋಡು ಶಾರದಾ, ಆಗ ನಮ್ಮವನಿಗೆ ಖಚಿತವಾಗಿ ಮದುವೆ ಆಗತ್ತೆ. ಸರಿ ಬಿಡಿ, ನಾನು ಕೆಲಸದ ಮೇಲೆ ಟೌನ್ಗೆ ಹೋಗ್ತೀನಿ. ಅಲ್ಲಿರೋ ಪೂಜಾರಿನ ಬೆರೆತು ನಮ್ಮವನಿಗೆ ಸಂಬಂಧ ನೋಡು ಅಂತ ಹೇಳ್ತೀನಿ.
ಮೊದ್ಲು ನಮ್ಮವನ ಕೇಳಿದ ಮೇಲೆ ಪೂಜಾರಿನ ನೋಡಿದ್ರೆ ಒಳ್ಳೇದು. ಸರಿ ಬನ್ನಿ, ಮತ್ತೆ ಎತ್ತಿನ ಗಾಡಿ ಕಟ್ಟಿ ಹೊಲದ ಹತ್ರ ಹೋಗೋಣ. ಈಗ್ಲೇ ಸಿದ್ಧ ಮಾಡ್ತೀನಿ ಶಾರದಾ, ನೀನು ಆದ ತಕ್ಷಣ ಹೊರಗ್ ಬಾ ಎಂದು ಹೇಳಿ ಪ್ರಸಾದ್ ಹೊರಗೆ ಹೋಗುತ್ತಾನೆ. ಮನೆಯಲ್ಲಿರುವ ಶಾರದಾ, ಊರಿನ ಹುಡುಗಿನ ಮದುವೆ ಮಾಡ್ಕೊಂಡ್ರೆ ನಮ್ಮ ಕಣ್ಣ ಮುಂದೆ ಇರ್ತಾನೆ, ಒಳ್ಳೇದು ಕೆಟ್ಟದು ತಿಳಿಯುತ್ತೆ. ಬೇರೆ ಊರಿಂದ ಹುಡುಗಿನ ಸೊಸೆಯಾಗಿ ತಂದ್ರೆ ನನ್ನ ಮಗನ್ನ ನನ್ನಿಂದ ದೂರ ಮಾಡುವ ಅವಕಾಶವಿದೆ. ಈ ತಾಯಿಯ ನೋವು ಏನು ಅಂತ ನಿಮ್ಗೆ ಅರ್ಥವಾಗಲ್ಲ. ಮನೆ ಮುಂದಕ್ಕೆ ಎತ್ತಿನ ಗಾಡಿಯಿಂದ ಪ್ರಸಾದ್ ಬರ್ತಾನೆ. ಶಾರದಾ, ಎತ್ತಿನ ಗಾಡಿ ಕಟ್ಟಿದ್ದೀನಿ, ಬಂದ್ಬಿಡು, ಹೊಲದತ್ರ ಹೋಗೋಣ. ಇಲ್ಲಿ ನೋಡಿ ಬರ್ತಾ ಇದ್ದೀನ್ರಿ ಎಂದು ಶಾರದಾ ಕೂಡ ಹೊರಗೆ ಬರುತ್ತಾಳೆ. ಗಾಡಿಯಲ್ಲಿ ಕೂತ್ಕೋತಾಳೆ. ಪ್ರಸಾದ್ ಗಾಡಿಯನ್ನು ಮುಂದಕ್ಕೆ ಓಡಿಸ್ತಾ ಇರ್ತಾನೆ. ಹೊಲದ ದಂಡೆಯಲ್ಲಿ ನಿಂತ ಹಚ್ಚನೆಯ ಪೈರನ್ನು ನೋಡುತ್ತಾ ಇರುವ ರಮೇಶ್ ಸ್ವಲ್ಪ ದೂರದಲ್ಲಿರುವ ಮರದ ಹತ್ತಿರಕ್ಕೆ ಎತ್ತಿನ ಗಾಡಿಯಲ್ಲಿ ಬಂದ ತಾಯಿ ತಂದೆರು ಕಾಣಿಸುತ್ತಾರೆ. ರಮೇಶನ ಹತ್ರಕ್ಕೆ ಬರ್ತಾರೆ. ಬಾ ಮಗನೇ, ನಿನ್ನ ಮದುವೆ ಬಗ್ಗೆ ಮಾತಾಡ್ಬೇಕು ಅಂತ ನಿಮ್ಮಮ್ಮ ಬಂದ್ಲು. ಸುಮ್ನಿರಪ್ಪ, ಈಗ್ಲೇ ನನಗೆ ಮದುವೆ ಏನಕ್ಕೆ? ನಾನಿನ್ನು ಸಿಟಿಗೆ ಹೋಗಿ ಓದ್ಕೋಬೇಕು ಅನ್ಕೋತಾ ಇದ್ರೆ ನೀವು ಮದುವೆ ಅಂತ ಇದ್ದೀರಾ. ಏನ್ ಮಗನೇ, ಸಿಟಿಗೆ ಹೋಗಿ ಓದ್ತೀಯಾ? ಬೇಡ, ಇನ್ನು ಓದು ಬೇಡ, ಏನು ಬೇಡ. ಒಂದ್ ವೇಳೆ ಅಷ್ಟೆಲ್ಲ ಓದ್ಬೇಕು ಅಂತ ಹಠ ಹಿಡಿದ್ರೆ ಟೌನ್ ಅಲ್ಲೇ ಓದ್ಕೋ ಅಷ್ಟೇ ಹೊರತು ಓದಿನ ಹೆಸರಿಂದ ಸಿಟಿಗೆ ಕಳ್ಸಲ್ಲ. ಹಾಗಂದ್ರೆ ಹೇಗಮ್ಮ, ನಾನು ಸಾಫ್ಟ್ವೇರ್ಗೆ ಸಂಬಂಧಿಸಿದ್ದನ್ನು ಕಲ್ತ್ಕೊಂಡು ಸಾಫ್ಟ್ವೇರ್ ಜಾಬ್ ಮಾಡ್ಬೇಕು ಅಂತ ಇದ್ದೀನಿ. ನಾನು ಹೇಗಾದ್ರೂ ಸಿಟಿಗೆ ಹೋಗ್ತೀನಿ, ನಾನು ಒಪ್ಕೊಳ್ಳಲ್ಲ ಕಣೋ. ಅಂದ್ರೆ ನಾನು ಈ ಕ್ಷಣದಿಂದ ನಿರಾಹಾರ ದೀಕ್ಷೆ ಮಾಡ್ತೀನಿ ಎಂದು ಹೇಳಿ ಕೋಪದಿಂದ ಹೊಲದ ಕಡೆಗೆ ಹೊರಟು ಹೋಗುತ್ತಾನೆ. ಶಾರದಾ ದಂಪತಿಗಳು ಎತ್ತಿನ ಗಾಡಿ ಮೇಲೆ ಹೊರಟು ಟೌನ್ಗೆ ಬರ್ತಾರೆ. ಪೂಜಾರಿಯವರನ್ನ ಭೇಟಿ ಮಾಡುತ್ತಾನೆ. ಬೇಕಾದ ಮದುಮಗಳ ಬಗ್ಗೆ ಹೇಳುತ್ತಾರೆ. ಪೂಜಾರಿ ಕೂಡ ಸಂತೋಷಪಟ್ಟು ಕೆಲವು ದುಡ್ಡು ತಗೋತಾನೆ. ಶಾರದಾ ದಂಪತಿಗಳು ತಿರುಗು ಪ್ರಯಾಣಿಸುತ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ರಾತ್ರಿ ವೇಳೆ ತಣ್ಣನೆಯ ವಾತಾವರಣ. ಲಾನ್ ನಲ್ಲಿ ರಂಗನಾಥ್ Anamika ಕೂತಿರ್ತಾರೆ. ಈಗ ಡ್ಯಾಡಿ, ನನಗೆ ಯಾಕೆ ಪದೇ ಪದೇ ಆ ಕನಸು ಬರ್ತಾ ಇದೆ? ನಾನೊಂದು ಕೆರೆ ಕೆಳಗೆ ಮನೆ ಕಟ್ಕೊಂಡು ಅದರಲ್ಲಿ ಲಕ್ಸುರಿಯಾಗಿರೋದೇನು? ಕನಸಿನಲ್ಲಿ ಆದ ಹಾಗೆ ನಡೆಯುವುದಿಲ್ಲಲ್ಲ ಮಗಳೇ. ಆದ್ರೆ ನಂಗೆ ನಡೆದ್ರೆ ಚೆನ್ನಾಗಿರುತ್ತೆ ಅನಿಸ್ತಾ ಇದೆ ಡ್ಯಾಡಿ. ಹಾಗಾಗಲ್ಲ ಬೇಬಿ. ಪ್ಲೀಸ್ ಡ್ಯಾಡಿ, ನಂಗೆ ಮದುವೆ ಮಾಡ್ಕೋಬೇಕು ಅಂದಾಗ ನಾನೇ ಹೇಳ್ತೀನಿ, ಸರಿನಾ ಎಂದು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಕೆಲವು ದಿನಕ್ಕೆ ರಮೇಶ್ ನೀರಸವಾಗಿ ತಯಾರಾಗ್ತಾನೆ. ಪ್ರಸಾದ್ ಶಾರದಳ ಹತ್ರ ಮಾತನಾಡಿ ಒಪ್ಪಿಸುತ್ತಾನೆ. ಸರಿ ಕಣ್ರಿ, ಓದ್ಕೊಳ್ಳೋದಕ್ಕೆ ನಾನು ಒಪ್ಕೊಂಡೆ, ಆದ್ರೆ ಮದುವೆ ಮಾತ್ರ ನಾನು ತೋರಿಸಿದ ಹುಡುಗಿನೇ ಮದುವೆ ಮಾಡ್ಕೋಬೇಕು. ನನಗೆ ಮಾತ್ ಕೊಡು ಅಂತ ಹೇಳಿ ಅವನಿಗೆ. ನೀವು ತೋರಿಸಿ ನನಗೆ ಹಿಡಿಸಿದ್ರೇನೆ ಮಾಡ್ಕೋತೀನಿ, ಇಲ್ಲ ಅಂದ್ರೆ ಇಲ್ಲ. ಸರಿಯಪ್ಪ, ನಾನು ತೋರಿಸಿದ ಹುಡುಗಿಯಲ್ಲಿ ನಿನಗೆ ಹಿಡಿಸಿದ ಹುಡುಗಿನೇ ಮದುವೆ ಮಾಡ್ಕೋ ಎಂದು ಶಾರದಾ ಒಪ್ಪಿಕೊಳ್ಳುತ್ತಲೇ ರಮೇಶ್ ಸಿಟಿಗೆ ಬರುತ್ತಾನೆ. ಹಾಸ್ಟೆಲ್ನಲ್ಲಿ ಇರುತ್ತಾ ಕೋಚಿಂಗ್ ತೆಗೆದುಕೊಳ್ಳುತ್ತಾನೆ. 6 ತಿಂಗಳ ನಂತರ ಒಂದು ಸಾಫ್ಟ್ವೇರ್ ಕಂಪನಿಯಲ್ಲಿ ಜಾಬ್ಗೆ ಜಾಯಿನ್ ಆಗ್ತಾನೆ. Anamika ರಮೇಶ್ಗೆ ಟ್ರೈನರ್ ಆಗುತ್ತಾಳೆ. ಹಾಗೆ ಇಬ್ಬರಿಗೂ ಮಾತುಗಳು ಬರುತ್ತದೆ. ಸ್ವಲ್ಪ ದಿನಕ್ಕೆ ಮನಸ್ಸು ಬರೆಯುತ್ತದೆ. ರಮೇಶ್ ತನ್ನ ಊರಿನ ವಿವರವನ್ನು ಹೇಳುತ್ತಾನೆ. Anamika ಸಂತೋಷ ಪಡುತ್ತಾಳೆ. ನನಗೆ ರೆಗ್ಯುಲರ್ ಆಗಿ ಬರ್ತಾ ಇರುವ ಕನಸು ರಮೇಶ್ನನ್ನು ಮದುವೆ ಮಾಡ್ಕೊಳ್ಳೋದ್ರಿಂದ ನಿಜವಾಗುವ ಹಾಗಿದೆ ಎಂದು ನಿರ್ಣಯ ತೆಗೆದುಕೊಂಡು ತನ್ನ ತಾಯಿ ತಂದೆಗೆ ಹೇಳುತ್ತಾರೆ. ಅವರು ಒಪ್ಪಿಕೊಳ್ಳುತ್ತಾರೆ. ರಮೇಶ್ನ ಜೊತೆ ಕಾರಿನಲ್ಲಿ ಬಂದು ಶಾರದಾ ದಂಪತಿಗಳನ್ನು ಭೇಟಿಯಾಗುತ್ತಾರೆ. ಅವರಿಗೆ ವಿಷಯ ಹೇಳುತ್ತಾರೆ. ಶಾರದಾ ಒಪ್ಪಿಕೊಳ್ಳುವುದಿಲ್ಲ. ಕೋಪದಿಂದ, ಮಗು ರಮೇಶು, ನನಗೆ Anamika ಹಿಡಿಸ್ಲಿಲ್ಲ, ನೀನು ಮದುವೆ ಮಾಡ್ಕೋಬೇಡ. ಒಂದು ವೇಳೆ ನನ್ ಮಾತು ಇಲ್ಲ ಅಂತ ಹೇಳಿದ್ರೆ ನಾನು ಸತ್ತು ಹೋದ್ರು ನೀನು ಬರ್ಬೇಡ ಅಮ್ಮ ಅಂತ ಮಾತನ್ಬೇಡ, ಅನಾಮಿಕಳನ್ನ ಮದುವೆ ಮಾಡ್ಕೊಂಡು ಇಲ್ಲೇ ಇರ್ತೀನಿ, ಸಿಟಿಯಲ್ಲಿ ಇರೋದಿಲ್ಲ, ನಿಮ್ಮ ಕಣ್ಣ ಮುಂದೆ ಇರ್ತೀನಿ. ಹೌದು ಅತ್ತೆ, ಮದುವೆ ಮಾಡ್ಕೊಂಡು ನಾವು ಇಲ್ಲೇ ಇರ್ತೀವಿ, ನಿಮ್ ಜೊತೆಗೆ ಇರ್ತೀವಿ. ನನಗಿಷ್ಟವಿಲ್ಲದ ಹುಡುಗಿನ ಮದುವೆ ಮಾಡ್ಕೊಂಡು ನಮ್ಮ ಮನೇಲಿ ಇರೋದಕ್ಕೆ ನಾನು ಒಪ್ಕೊಳ್ಳೋದಿಲ್ಲ. ಬೇರೆ ಎಲ್ಲಾದ್ರೂ ಇರಿ. ಬೇರೆಯವರ ಮನೆಗೆ ಬಾಡಿಗೆಗಿರೋದೇನಕ್ಕಮ್ಮ, ನಮ್ಮ ಹೊಲದ ಹತ್ರನೇ ಗುಡಿಸಲು ಹಾಕೊಂಡಿರ್ತೀವಿ ಬಿಡು. ಹೊಲದ ಹತ್ರ ಇಲ್ದೇ ಇದ್ರೆ ಕೆರೆ ಹತ್ರ ಹಾಕೊಂಡಿರು, ಕೆರೆ ಹತ್ರ ಆಗದೆ ಇದ್ರೆ ಕೆರೆ ಕೆಳಗೆ ತೋಡ್ಕೊಂಡಿರು. ನೀನ್ ಎಲ್ಲಿದ್ರೆ ನನ್ಗೇನಪ್ಪಾ? ಅತ್ತೆ, ನೀವು ಹೇಳಿದ ಹಾಗೆ ಕೆರೆ ಕೆಳಗಡೆ ಮನೆ ಕಟ್ಕೊಂಡಿರ್ತೀವಿ ಎಂದು Anamika ಹೇಳುತ್ತಲೇ ಶಾರದಳಿಗೆ ಮತ್ತಷ್ಟು ಕೋಪ ಬರುತ್ತೆ. ಇಬ್ಬರನ್ನು ಹೊರಗೆ ತಳ್ಳಿ ಬಾಗಿಲು ಹಾಕಿಕೊಳ್ಳುತ್ತಾಳೆ. ಇನ್ನು ಇಬ್ಬರು ಕಾರಿನಲ್ಲಿ ಸಿಟಿಗೆ ಬರುತ್ತಾರೆ. Anamika ತಂದೆ ರಂಗನಾಥ್ ಗುಡಿಯಲ್ಲಿ ಸಿಂಪಲ್ ಆಗಿ ಅವರಿಬ್ಬರಿಗೆ ಮದುವೆ ಮಾಡಿಸುತ್ತಾನೆ. ಆಶೀರ್ವಾದಕ್ಕಾಗಿ ಶಾರದಾ ಅವಳ ಹತ್ರ ಬರ್ತಾರೆ. ಶಾರದಾ ಕೋಪದಿಂದ ಬೈದು ಒಳಗಡೆಗೆ ಹೊರಟು ಹೋಗುತ್ತಾಳೆ. ಪ್ರಸಾದ್ ಮಾತ್ರ ಮನಸಾರೆ ಆಶೀರ್ವದಿಸುತ್ತಾನೆ. ರಮೇಶ್ Anamika ಇಬ್ಬರು ಕೆರೆ ಹತ್ರ ಬಂದು ಅಲ್ಲಿ ಅಗೆದು ಒಂದು ಚಂದವಾದ ಮನೆಯನ್ನು ಕಟ್ಟುತ್ತಾರೆ. ಬೇಕಾದ ಬೆಲೆ ಬಾಳುವ ಅಡುಗೆ ಸಾಮಾನುಗಳು ತಂದುಕೊಳ್ಳುತ್ತಾರೆ. Fridge, AC, bed, dining table ಹೀಗೆ ಎಲ್ಲವನ್ನು ತಂದು ಆ ಮನೆಯಲ್ಲಿ ಇಟ್ಕೋತಾರೆ. ಹಗಲೆಲ್ಲ ಇಬ್ಬರು ಹೊಲದ ಕೆಲಸ ಮಾಡಿಕೊಳ್ಳುತ್ತಾ ರಾತ್ರಿಗೆ ಕೆರೆ ಕೆಳಗಿರುವ ಮನೆಯಲ್ಲಿರುತ್ತಾ ಚೆನ್ನಾಗಿ ಸಂಸಾರ ಮಾಡ್ಕೋತಾ ಇರ್ತಾರೆ. ಒಂದು ದಿನ ಪ್ರಸಾದ್ ಅಲ್ಲಿಗೆ ಬರ್ತಾನೆ. ಬನ್ನಿ ಮಾವಯ್ಯ ಕೂತ್ಕೊಳ್ಳಿ ಎಂದು ಹೇಳುತ್ತಲೇ ಪ್ರಸಾದ್ ಆ ಮನೆಯಲ್ಲಿರುವ ವಸತಿಗಳನ್ನೆಲ್ಲ ನೋಡಿ ಎಷ್ಟೋ ಸಂತೋಷ ಪಡುತ್ತಾನೆ. ಇಲ್ಲಿ ನಿಮ್ಗೆಲ್ಲ ಚೆನ್ನಾಗಿದೆಯಾ ಸೊಸೆ? ತುಂಬಾ ಚೆನ್ನಾಗಿದೆ ಮಾವಯ್ಯ, ಆದ್ರೆ ನೀವು ಅತ್ತೆ ಇಲ್ಲ ಅನ್ನುವ ದಿಗಿಲು ಮಾತ್ರ ಇರುತ್ತೆ. ಹೌದಪ್ಪ, ಅಮ್ಮಂಗೆ ನಮ್ಮ ಮೇಲೆ ಕೋಪ ಯಾವಾಗ ಹೋಗುತ್ತೋ ಏನೋ. ಹೋಗೋಯ್ತು ಮಗನೇ ಎಂದು ಹೇಳುತ್ತಲೇ ರಮೇಶ್ ಅನಾಮಿಕರು ಸಂತೋಷ ಪಡುತ್ತಾರೆ. ನಿಜನಪ್ಪ? ನಿಜನೇ ಹೇಳ್ತಾ ಇದ್ದೀನಪ್ಪ, ಆದ್ರೆ ಸ್ವಲ್ಪ ಹಠ ಮಾಡ್ತಾಳೆ. ನೀವು ಮಗನ ಮಗಳ ಕೊಡ್ತೀನಿ ಅನ್ನೋ ಶುಭವಾರ್ತೆ ಕೊಟ್ರೆ ಓಡ್ಕೊಂಡು ಇಲ್ಲಿಗೆ ಬರ್ತಾಳೆ. ನಿಮ್ಮನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತಾಳೆ. ನಿನ್ನನ್ನ ಮಹಾರಾಜನ ಹಾಗೆ ಸೊಸೆನ ಮಹಾರಾಣಿ ಹಾಗೆ ನೋಡ್ಕೋತಾಳೆ
ಎಂದು ಹೇಳುತ್ತಲೇ Anamika ನಾಚಿಕೆ ಪಡುತ್ತಾ, ನೀವು ಮಾತಾಡ್ತಾ ಇರಿ, ನಾನು ಟೀ ತಗೊಂಡ್ಬರ್ತೀನಿ ಎಂದು ಆ ಪಕ್ಕದಲ್ಲೇ ಇರುವ ಗ್ಯಾಸ್ ಒಲೆ ಹತ್ರಕ್ಕೆ ಹೋಗ್ತಾಳೆ. ಟೀ ಮಾಡ್ತಾ ಇರ್ತಾಳೆ. ರಮೇಶ್ ಪ್ರಸಾದರು ಮಾತನಾಡಿಕೊಳ್ತಾ ಇರ್ತಾರೆ. Anamika ಟೀ ತೆಗೆದುಕೊಂಡು ಬಂದು ಕೊಡುತ್ತಾಳೆ.
ಸರಿಯಪ್ಪ, ಜಾಗೃತಿಯಾಗಿರಿ. ಕೆರೆ ಪ್ರಾಂತವಾಗಿದ್ದರಿಂದ ರಾತ್ರಿ ಹೊತ್ತಲ್ಲಿ ಕಾಡ ಹಂದಿಗಳು ಬೆಳೆ ನಾಶ ಮಾಡೋದಕ್ಕೆ ಬರುತ್ತೆ. ಎಷ್ಟು ದೊಡ್ಡ ಶಬ್ದ ಬಂದ್ರು ಒಬ್ಬರೇ ಮಾತ್ರ ಹೊರಗೆ ಹೋಗ್ಬೇಡಿ.
ಒಬ್ಬನ್ನೇ ಹೇಗೆ ಕಳಿಸ್ತೀನಿ ಮಾವಯ್ಯ? ಹೊಲದ ಹತ್ತಿರ ಇರುವ ಮರಕ್ಕೆ ಸಿಸಿ ಕ್ಯಾಮೆರಾ ಹಾಕ್ಸಿದೀನಿ. ಮೇಲೆ ಏನ್ ನಡೆಯುತ್ತೋ ನಾವ್ ಯಾವಾಗ್ಲೂ ನೋಡ್ತಾ ಇರ್ಬಹುದು.
ಬಹಳ ಒಳ್ಳೆ ಕೆಲಸ ಮಾಡಿದೆ ಸೊಸೆ. ಕಳ್ಳರು ಬಂದ್ರು, ಹಂದಿ ಬಂದ್ರು, ಏನಾದ್ರೂ ಕಾಣಿಸುತ್ತಾ ಅಲ್ಲಿ ಸೊಸೆ?
ಹೌದು ಮಾವಯ್ಯ, ನೀವು ನಮ್ ಬಗ್ಗೆ ಭಯಪಡಬೇಡಿ, ನಾವು ಚೆನ್ನಾಗೇ ಇರ್ತೀವಿ ಪ್ರಸಾದ್ ಸಂತೋಷ ಪಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾನೆ.
ಎಂದು ಹೇಳುತ್ತಲೇ
ಹಾಗೆ ಕೆಲವು ವರ್ಷಗಳು ಕಳೆಯುತ್ತದೆ. ಹರೀಶ್ ಭವ್ಯರು ಹುಟ್ಟುತ್ತಾರೆ. ಸ್ಕೂಲ್ಗೆ ಹೋಗ್ತಾ ಇದ್ರೆ ಶಾರದಳ ಮನಸ್ಸು ಆಗ ಕರಗುತ್ತೆ. ಮಕ್ಕಳನ್ನು ನೋಡೋದಕ್ಕೆ ಬರ್ತಾಳೆ. Anamika ರಮೇಶರು ಎಷ್ಟೋ ಆನಂದ ಪಡುತ್ತಾರೆ. ಇನ್ನು ಎಲ್ಲರೂ ಕಲಿತು ಬೆರೆತು ಆ ಕೆರೆ ಕೆಳಗಿರುವ ಮನೆಯಲ್ಲಿಯೇ ಸಂತೋಷದಿಂದ ಜೀವಿಸ್ತಾ ಇರ್ತಾರೆ.
ಒಂದಾನೊಂದು ಊರಿನಲ್ಲಿ ಶಾರದಾ Anamika ಅನ್ನುವ ಬುದ್ಧಿ ಕಡಿಮೆ ಇರುವ ಅತ್ತೆ ಸೊಸೆಯರಿದ್ದರು. ಯಾವಾಗ ನೋಡಿದ್ರು ಏನೋ ಒಂದು ಕೆಲಸಕ್ಕೆ ಬಾರದ ವಿಷಯದ ಬಗ್ಗೆ ವಾದ ಮಾಡ್ಕೋತಾ ಇದ್ರು. ಆ ವಾದವನ್ನು ತಡೆಯಲಾರದೆ ಶಾರದಳ ಗಂಡ ಪ್ರಸಾದ್, ಅನಾಮಿಕಳ ಗಂಡ ರಮೇಶ್ ಮನೆ ಹತ್ತಿರ ಇರುವಷ್ಟು ಹೊತ್ತು ಹಿತ್ತಲಿನಲ್ಲಿ ಏರ್ಪಾಟು ಮಾಡಿಕೊಂಡ ಕೊಳಾಯಿ ಕೆಳಗೆ ಕೂತಿರ್ತಾರೆ. ತಲೆಯಿಂದ ಮೈಯಿಂದ ಹೊಗೆ ಬರ್ತಾ ಇರುತ್ತೆ. ಏನಪ್ಪಾ ನಮ್ಗೆ ಈ ಪರಿಸ್ಥಿತಿ? ನಾನು ಹೇಳಿದ್ದಕ್ಕೆ ನೀನು ಒಪ್ಕೊಂಡಿದ್ದಿದ್ರೆ ನಮ್ಗೆ ಈ ಪರಿಸ್ಥಿತಿಯಿಂದ ವಿಮುಕ್ತಿ ಬರ್ತಾ ಇತ್ತು. ಏನಂತೀಯಾ? ನಾನು ಹೇಳೋದಕ್ಕೆ ಒಪ್ಕೋತೀಯಾ? ಇಲ್ಲಪ್ಪ, ರಾತ್ರಿ ಹಗಲು ಹೀಗೆ ಕೂತ್ಕೊಂಡಾದ್ರೂ ಕೂತ್ಕೋತೀನಿ ಹೊರತು ತಾವು ಹೇಳೋದಕ್ಕೆ ಮಾತ್ರ ಒಪ್ಕೊಳ್ಳಲ್ಲ ಅಂದ್ರೆ ಒಪ್ಕೊಳ್ಳಲ್ಲ ಎಂದು ರಮೇಶ್ ಹೇಳುತ್ತಲೇ ಪ್ರಸಾದ್ ಸ್ವಲ್ಪ ಕೋಪದಿಂದ, ಮತ್ತೆ ಹಾಗಿದ್ದಾಗ ನಮ್ಗೆ ಈ ಪರಿಸ್ಥಿತಿ ಏನಪ್ಪಾ ಅಂತ ನನ್ನೇನು ಕೇಳ್ತಾ ಇದೀಯಾ? ಕೂತ್ಕೋ ಕೊಳಾಯಿ ಕೆಳಗೆ ಎಂದು ಅನ್ನುತ್ತಾ ಇರುವಾಗ ಒಳಗಿನಿಂದ ವಾದಿಸುತ್ತಾ ಇರುವ ಅತ್ತೆ ಸೊಸೆಯರ ಮಾತುಗಳು ಅವರಿಗೆ ಕೇಳಿಸುತ್ತಾ ಇರುತ್ತೆ. ಕೇಳ್ತಾ ಇದೀಯಪ್ಪ ಅತ್ತೆ ಸೊಸೆಯರ ವಾದ ಹೇಗಿರುತ್ತೋ? ಮಗು ರಮೇಶು, ನನ್ನನ್ನ ಕದಲಿಸ್ಬೇಡ. ನನ್ ತಲೆ ಈಗೀಗಲೇ ಸ್ವಲ್ಪ ತಣ್ಣಗಾಗ್ತಾ ಇದೆ ಅನ್ಸ್ತಾ ಇದೆ, ಮತ್ತೆ ನೀನು ಶುರು ಮಾಡ್ಬೇಡ. ಅದಲ್ಲಪ್ಪ, ನನಗೆ ಆ ಕಡೆ ಅಮ್ಮ ಈ ಕಡೆ Anamika ಸ್ವಲ್ಪ ಕೂಡ ಆಲೋಚಿಸದೆ ಗಿಡ ಮೊದಲ ಬೀಜ ಮೊದಲ ಅಂತ ವಾದಿಸ್ತಾ ಇದ್ದಾರಲ್ಲಪ್ಪ. ಮತ್ತೆ ಇಷ್ಟು ಬುದ್ಧಿ ಕಡಿಮೆ ಇರುವ ಅತ್ತೆ ಸೊಸೆರನ್ನ ನಾನು ಯಾವತ್ತೂ ನೋಡಿಲ್ಲಪ್ಪ. ಈ ದಿನ ಸ್ವಲ್ಪ ಬೆಟರ್ ಮಗನೇ. ಮೊನ್ನೆ ನೀನು ರಾತ್ರಿ ಮನೆ ಹತ್ರ ಇಲ್ವಲ್ಲ, ಹೊಲಕ್ಕೆ ನೀರ್ ಹಾಕೋಕ್ ಹೋದಿಯಲ್ಲ, ನಾನು ಮಕ್ಕಳು ಹರೀಶ್ ಭವ್ಯ ಮೂವರು ಇಲ್ ನೋಡು ಈ ಕೊಳಾಯಿ ಕೆಳಗೆ ಕೂತಿದ್ವಿ. ಹೌದಾ? ಅಷ್ಟೆಲ್ಲ ಏನ್ ನಡೀತಪ್ಪ? ಅಕ್ಕಿಯಿಂದ ಭತ್ತ ಬರುತ್ತೆ ಅಂತ ನಿಮ್ಮಮ್ಮ. ಇಲ್ಲ ಇಲ್ಲ ಅತ್ತೆ, ಭತ್ತದಿಂದಲೇ ಅಕ್ಕಿ ಬರುತ್ತೆ ಅಂತ ನಿನ್ನ ಹೆಂಡತಿ Anamika. ಇನ್ನು ನೋಡ್ಕೋ, ವಾದ ಹೆಚ್ಚಾಗಿ ಹೆಚ್ಚಾಗಿ ಮನೆಯಿಂದ ಹೊರಗ್ ಬಂದಿದ್ದಾರೆ. ಒಬ್ರ ಮೇಲೆ ಒಬ್ರು ಗಟ್ಟಿಯಾಗಿ ಅರ್ಚ್ಕೊಂಡ್ರು ಅಷ್ಟೇ. ಸುತ್ತಮುತ್ತಲಿನವರು ಎದ್ದು ಗಟ್ಟಿಯಾಗಿ ಬೆದರಿಸಿದ್ರು. ಕಡೆಗೆ ಮಧ್ಯರಾತ್ರಿ 2 ಗಂಟೆಗೆ ಈ ಅತ್ತೆ ಸೊಸೆಯರು ಜಗಳ ನಿಲ್ಸಿ ಮಲ್ಕೊಂಡ್ರು. ಅಂದ್ರೆ ಅಪ್ಪ, ಅದುವರೆಗೂ ನೀವು ಮಕ್ಕಳು ಕೊಳಯಿ ಕೆಳಗೆ ಇದ್ರಾ? ಹೌದು ಮಗನೇ, ಆಗ್ಲೇ ನಾನು ನಿಮ್ಮಮ್ಮಂಗೆ ವಿಚ್ಛೇದನ ಕೊಡ್ಬೇಕು ಅಂತ ನಿರ್ಣಯಿಸ್ಕೊಂಡೆ. ಅದಕ್ಕೆ ಮಾತ್ರ ನಾನು ಒಪ್ಕೊಳ್ಳಲ್ಲಪ್ಪ ಎಂದು ತಂದೆ ಮಗ ಮಾತನಾಡಿಕೊಳ್ಳುತ್ತಾ ಇರುವಾಗ ಅತ್ತೆ ಸೊಸೆಯರು ಶಾರದಾ Anamika ನಿಧಾನವಾಗಿ ಅವ್ರ ಹತ್ರ ಬರ್ತಾರೆ. ಇಬ್ಬರು ಅವರನ್ನು ಅಯೋಮಯದಿಂದ ನೋಡ್ತಾ ಇರ್ತಾರೆ. ಏನಂದ್ರೆ ಅಕ್ಕಿಯಿಂದ ಭತ್ತ ಬರುತ್ತೆ ಅಂತ ನಾನ್ ಅಂತ ಇದ್ರೆ, ಇಲ್ಲ ಇಲ್ಲ ಭತ್ತದಿಂದಲೇ ಅಕ್ಕಿ ಬರುತ್ತೆ ಅಂತ ಸೊಸೆ ಅಂತ ಇದ್ದಾಳೆ. ನೀವ್ ಹೇಳಿ, ನಾನ್ ಹೇಳಿದ್ದು ನಿಜ ಅಲ್ವಾ? ನಿಜ ಏನೋ, ಧೈರ್ಯವಾಗಿ ಹೇಳಿ ಮಾವಯ್ಯ, ನಾನ್ ಹೇಳಿದ್ದೆ ಕರೆಕ್ಟ್ ಅಲ್ವಾ? ಅಲ್ಲ ಸೊಸೆ, ನಾನ್ ಹೇಳಿದ್ದೆ ಕರೆಕ್ಟು, ಅಕ್ಕಿಯಿಂದಲೇ ಭತ್ತ ಬರುತ್ತೆ. ಇಲ್ಲ ಅತ್ತೆ, ಭತ್ತದಿಂದಲೇ ಅಕ್ಕಿ ಬರುತ್ತೆ. ಮಗು ರಮೇಶು, ನೀನ್ ಹೇಳು, ಭತ್ತದಿಂದ ಅಕ್ಕಿ ಬರುತ್ತಾ ಅಕ್ಕಿಯಿಂದ ಭತ್ತ ಬರುತ್ತಾ? ನೀನ್ ಹೇಳು.
ಮಗು ರಮೇಶ್, ಬಹಳ ಆಲೋಚಿಸಿ ಹೇಳು. ಈ ಕಡೆ ಅಮ್ಮ, ಆ ಕಡೆ ಹೆಂಡತಿ. ನಿಜ ಹೇಳ್ಬೇಕು ಅಂದ್ರೆ ಅಮ್ಮ, ಭತ್ತದಿಂದಲೇ ಅಕ್ಕಿ ಬರುತ್ತೆ, ಆದ್ರೆ ಅಕ್ಕಿಯಿಂದ ಎಂದು ರಮೇಶ್ ಹೇಳುವುದರೊಳಗೆ ಶಾರದ ಅಳುತ್ತಾ ದುಃಖದಿಂದ, ನಂಗ್ ಗೊತ್ತು ಮಗನೇ, ಈಗ ನಿನಗೆ ಅಮ್ಮ ಉಪ್ಪಿನ ಹಾಗೆ ಕಾಣಿಸ್ತಾ ಇದ್ದಾಳೆ, ನಿನ್ ಹೆಂಡತಿ ಸಕ್ಕರೆ ಹಾಗೆ ಕಾಣಿಸ್ತಾ ಇದ್ದಾಳೆ ಎಂದು ಹೇಳುತ್ತಲೇ ಪ್ರಸಾದ್ ರಮೇಶ್ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಏನ್ ಹೋಲಿಕೆ ಶಾರದಾ, ಯಾರಾದ್ರೂ ತಾಯಿ ಅಲ್ಲಂ ಹೆಂಡತಿ ಬೆಲ್ಲ ಅಂತಾರಲ್ವಾ ಎಂದು ಪ್ರಸಾದ್ ಹೇಳುತ್ತಲೇ ಶಾರದಾ ಅಳು ನಿಲ್ಸಿ, ಅದು ಯಾರಾದ್ರೂ ಅಂತಾರೀ, ನಾನು ಬುದ್ಧಿವಂತಲಲ್ವಾ, ಅದಕ್ಕೆ ಹಾಗಂದೆ ಎಂದು ಹೇಳುತ್ತಾಳೆ. ನೀನ್ ಹೇಗಂದ್ರೂ ಭತ್ತದಿಂದಲೇ ಅಕ್ಕಿ ಬರುತ್ತೆ ಹೊರತು ಅಕ್ಕಿಯಿಂದ ಭತ್ತ ಬರಲ್ಲ. ನೀ ಯಾಕೆ ಅರ್ಥ ಮಾಡ್ಕೋತಾ ಇಲ್ವೋ ನನ್ಗೆ ಅರ್ಥ ಆಗ್ತಿಲ್ಲ ಎಂದು ಗಂಡ ಹೇಳುತ್ತಲೇ ಮತ್ತೆ ಶಾರದಾ ಅಳುತ್ತಾ ಹೀಗಂತಾಳೆ, ನಂಗ್ ಗೊತ್ತು ಬಿಡಿ, ನಿಮ್ಗೆ ಈ ಹೆಂಡತಿ ಕಹಿಯಾಗಿದ್ದಾಳೆ, ಮನೆ ಸೊಸೆ ಸಿಹಿಯಾಗಿದ್ದಾಳೆ ಎಂದು ಅನ್ನುತ್ತಾ ಇರುವಾಗ ಪ್ರಸಾದ್ ಮಧ್ಯದಲ್ಲಿ ಸೇರ್ಕೊಂಡು ಸ್ವಲ್ಪ ಕೋಪದಿಂದ, ನೀನು ನಿನ್ನ ಗತಿ ಇಲ್ಲದ ಹೋಲಿಕೆ, ಇಬ್ರು ಮನೆಯಲ್ಲೇ ಇರ್ತಾ ಕೆಲಸಕ್ಕೆ ಬಾರದ ವಿಷಯದಲ್ಲಿ ವಾದ ಮಾಡ್ಕೊಳ್ದೆ ಕೆಲಸಕ್ಕೆ ಬರುವ ಕೆಲಸ ಏನಾದ್ರೂ ಮಾಡ್ಬೋದಲ್ಲ? ಮೊದಲು ಇದನ್ನ ನಿರ್ಣಯಿಸಿ, ಆಮೇಲೆ ನಾವೇನೋ ಆಲೋಚನೆ ಮಾಡ್ತೀವಿ. ಸರಿ ಶಾರದಾ, ಮನೆಯೊಳಗೆ ಹೋಗಿ ಅಕ್ಕಿಯಿಂದ ಭತ್ತ ಹೇಗ್ ಬರುತ್ತೆ ತೋರ್ಸು. ಹಾಗಂದ್ರೆ ಚೆನ್ನಾಗಿದೆ, ಮನೆಯೊಳಗ್ ಬನ್ನಿ ತೋರಿಸ್ತೀನಿ ಎಂದು ಶಾರದಾ ಸಂತೋಷದಿಂದ ಒಳಗಡೆಗೆ ಹೋಗುತ್ತಾಳೆ. ಪ್ರಸಾದ್ ರಮೇಶರು ಕೊಳಾಯಿ ಹತ್ತಿರದಿಂದ ನೀರು ಸುರಿತಾ ಇದ್ರು ಸರಿ ಹಾಗೆ ಮನೆಯೊಳಗೆ ಹೋಗ್ತಾರೆ. ಆಗಲೇ ಶಾರದಾ ಮರದೊಳಗೆ ಅಕ್ಕಿ ಹಾಕಿರ್ತಾಳೆ. ಅಕ್ಕಿಯಲ್ಲಿ ಕೆಲವು ಭತ್ತದ ಕಾಳಿರುತ್ತೆ. ನಾನು ಹೇಳಿದ್ರೆ ನೀವು ನಂಬಲ್ಲ ಅಲ್ವಾ? ಇಲ್ಲಿ ನೋಡಿ, ಅಕ್ಕಿಯಿಂದ ಭತ್ತದ ಬೀಜಗಳು ಬರ್ತಾ ಇದೆ, ಇದೇ ಸಾಕ್ಷ್ಯ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ರಮೇಶರು ಹಲ್ಲು ಕಡಿಯುತ್ತ ಕೋಪದಿಂದ ನೋಡ್ತಾರೆ. ಅತ್ತೆ ಸೊಸೆಯರು ಏನು ಮಾತನಾಡದೆ ಮುಖ ನೋಡ್ಕೋತಾ ಇರ್ತಾರೆ. ಇಷ್ಟೆಲ್ಲ ನೋಡ್ಕೊಂಡ್ರು ನಿಮ್ ಮುಖ ಏನು ಬದಲಾಗಲ್ಲ, ಅದೇ ಮುಖವಿರುತ್ತೆ, ಹೊಟ್ಟೋಗಿ ಎಂದು ಕೋಪದಿಂದ ಹೇಳಿದ್ದರಿಂದ ಅತ್ತೆ ಸೊಸೆಯರು ಭಯದಿಂದ ಹೋಗುತ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಆದರೆ ಈ ಅತ್ತೆ ಸೊಸೆಯರು ಬುದ್ಧಿ ಕಡಿಮೆ ಇರುವ ವಾದ ಮಾತ್ರ ಕಡಿಮೆ ಮಾಡ್ಕೊಂಡಿಲ್ಲ. ಒಂದು ದಿನ ಪ್ರಸಾದ್ ರಮೇಶರಿಗೆ ಇಷ್ಟವಾದ ಅಡುಗೆ ಮಾಡಿ ಪ್ರೇಮದಿಂದ ಹತ್ತಿರ ನಿಂತು ಅತ್ತೆ ಸೊಸೆಯರೇ ಬಡಿಸುತ್ತಾ ಇರ್ತಾರೆ. ತಂದೆ ಮಗಂದರಿಗೆ ಅನುಮಾನ ಬರುತ್ತೆ, ಗುಸುಗುಸು ಮಾತಾಡ್ತಾ ಇರ್ತಾರೆ. ಅಪ್ಪ, ಯಾವತ್ತೂ ಇಲ್ದಿದ್ದು ಈ ಅತ್ತೆ ಸೊಸೆಯರು ಹೀಗೆ ಪ್ರೇಮದಿಂದ ವಾದಿಸದೆ ನಮಗೆ ಇಷ್ಟವಾದ ಅಡುಗೆ ಮಾಡ್ಬಿಟ್ಟು ಹತ್ತಿರ ನಿಂತು ಬಡಿಸ್ತಾ ಇದ್ದಾರೆ ಅಂದ್ರೆ ಇದರ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಬೇರೆ ಇರುತ್ತೆ ಮಗನೇ, ನೀನ್ ಮೊದಲು ತಿನ್ನು ಎಂದು ಪ್ರಸಾದ್ ತಿಂತಾ ಇರ್ತಾನೆ. ರಮೇಶ್ ಕೂಡ ಏನು ಮಾತನಾಡದೆ ತಿಂತಾ ಇರ್ತಾನೆ. ನೀವು ಹೇಳಿದ ಹಾಗೆ ನಾನು ಸೊಸೆ ಬಹಳ ಆಲೋಚಿಸಿ ಒಂದು ನಿರ್ಣಯ ತಗೊಂಡಿದೀವಿ, ಅದಕ್ಕೆ ನೀವು ಒಪ್ಕೋಬೇಕು. ಇಬ್ಬರು ಸೇರಿ ಕಾಷಾಯ ಹಾಕೊಂಡು ಕಾಶಿಗೆ ಹೋಗ್ಬೇಕು ಅಂತ ಇದ್ದೀರಾ ಅಂದ್ರೆ ಹೋಗಿ. ಕಾಶಿಗೆಲ್ಲ ಮಾವಯ್ಯ, ಮನೆಯಿಂದ ಬೀದಿಗೆ ಹೋಗ್ತೀವಿ. ಬೀದಿಗೆ ಹೋಗೋದಂದ್ರೆ Anamika, ಏನ್ ಮಾತಾಡ್ತಾ ಇದೀಯಾ? ಅದೇ ಮಗನೇ, ನೀವಿಬ್ರು ಅಲ್ದೆ ಊರೆಲ್ಲ ನಾನು ನನ್ ಸೊಸೆ ಬುದ್ಧಿ ಕಡಿಮೆ ಇರೋರು ಅಂತ ಇದ್ದೀರಲ್ಲ, ಈಗ ಅಲ್ಲ ಅಂತ ಯಾರು ಹೇಳಿದ್ದಾರೆ ಶಾರದಾ?
ಯಾರು ಹೇಳಿಲ್ಲ. ನಾವು ಬುದ್ಧಿ ಕಡಿಮೆ ಇರೋರಲ್ಲ, ಬುದ್ಧಿ ಇರೋರು ಅಂತ ನಿರೂಪಿಸ್ಕೋತೀವಿ. ನಮಗೊಂದು ಅವಕಾಶ ಕೊಡಿ ಸಾಕು.
ಈಗ ನಿಮ್ಮ ಮುಂದೆ ಕ್ಯಾಮೆರಾ ಇಟ್ಟು ಡೈರೆಕ್ಟರ್ ಶಂಕರ್ ಹಾಗೆ ಆಕ್ಷನ್ ಅನ್ಬೇಕಾ ಏನು?
ಅವಕಾಶ ಅಂದ್ರೆ ಸಿನಿಮಾದ ಅವಕಾಶ ಅಲ್ಲ ಮಾವಯ್ಯ.
ಅಂದ್ರೆ ಏನು ಅವಕಾಶ Anamika?
ನಾನು ಅತ್ತೆ ಸೇರಿ ಕಬ್ಬಿನ ರಸದ ವ್ಯಾಪಾರ ಮಾಡೋಣ ಅಂತಿದೀವಿ.
ಹೌದು ಮಗನೇ. ಏನು ಈ ಬುದ್ಧಿ ಉಪಯೋಗಿಸಿನ ಕಬ್ಬಿನ ರಸದ ವ್ಯಾಪಾರ ಮಾಡ್ತೀನಿ ಅಂತ ಇದ್ದೀರಿ?
ಹೌದು ರೀ, ನೀವ್ ಹಾಗೆ ಮಾತಾಡ್ತಾ ಇದ್ದೀರಿ ಅಂತ ನಾನು ನನ್ ಸೊಸೆ ನಿರ್ಣಯಕ್ಕೆ ಬಂದ್ವಿ.
ಅಂದ್ರೆ ಮತ್ತ್ಯಾಕೆ ಇನ್ನೂ ಇಲ್ಲೇ ಇದ್ದೀರಾ? ಹೋಗಿ ಹೋಗಿ ಕಬ್ಬಿನ ರಸ ಮಾರಕ್ಕೆ ಶುರು ಮಾಡಿ.
ಅದು ಮಾವಯ್ಯ.
ಅರ್ಥವಾಯ್ತು. ನಾಳೆ ನಾನ್ ಬಂದು ಕಬ್ಬಿನ ಹಾಲಿನ ಮಿಷಿನ್ ಕೊಡಿಸ್ತೀನಿ
ಎಂದು ರಮೇಶ್ ಹೇಳುತ್ತಲೇ ಅತ್ತೆ ಸೊಸೆಯರು ಸಂಭ್ರಮ ಪಡುತ್ತಾರೆ. ಮಾರನೇ ದಿನ ರೋಡ್ ಮೇಲೆ ಅತ್ತೆ ಸೊಸೆಯರು ಕಬ್ಬಿನ ಹಾಲಿನ ಮೆಷಿನ್ ಇಟ್ಕೊಂಡು ಕಬ್ಬಿನ ರಸ ಮಾರಕ್ಕೆ ಶುರು ಮಾಡ್ತಾರೆ. 1 ಗಂಟೆ ಕಳೆಯುತ್ತೆ, ಯಾರು ಕಬ್ಬಿನ ರಸ ಕುಡಿಯೋದಕ್ಕೆ ಬರ್ಲಿಲ್ಲ. ಅಯೋಮಯದಿಂದ ಅತ್ತೆ ಸೊಸೆಯರು ಒಬ್ಬರ ಮುಖವನ್ನೊಬ್ಬರು ನೋಡ್ಕೋತಾ ಇರ್ತಾರೆ. ಇದೇನತ್ತೆ, ಕಬ್ಬಿನ ರಸದ ಮೆಷಿನ್ ಇಟ್ಟು ಗಂಟೆ ಕಳೆದ್ರು ಇನ್ನೂ ಯಾರು ಬರ್ಲೇ ಇಲ್ಲ.
ನಾನು ಕೂಡ ಅದೇ ಆಲೋಚಿಸ್ತಾ ಇದ್ದೀನಿ ಸೊಸೆ. ಇಲ್ಲಿ ಇಷ್ಟು ದೊಡ್ಡ ಕಬ್ಬಿನ ರಸದ ಮೆಷಿನ್ ಇಟ್ಟಿದೀವಲ್ಲ, ಆದ್ರೂ ರೋಡ್ ಮೇಲೆ ಹೋಗ್ತಾ ಇರೋರು ನೋಡ್ಕೊಂಡು ಹೋಗ್ತಾ ಇದ್ದಾರೆ ಹೊರತು ಕಬ್ಬಿನ ರಸ ಕುಡಿಯೋಣ ಅಂತ ಯಾಕೆ ಬರ್ತಾ ಇಲ್ವೋ ಏನೋ.
ಅತ್ತೆ, ಇದು ಕಬ್ಬಿನ ರಸ ಮಾರುವ ಕಾಲ ಅಲ್ಲ ಅಂದ್ಕೋತೀನಿ.
ಕಬ್ಬಿನ ರಸ ಕಾಲದ ಜೊತೆಗೆ ಕೆಲ್ಸ ಇಲ್ಲ ಸೊಸೆ, ಯಾವಾಗ್ಲೂ ಕುಡಿತಾರೆ. ಆದ್ರೆ
ಕಬ್ಬಿನ ರಸ ಮಾರ್ತಾ ಇದೀವಿ ಅಂತ ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ.
ಈಗ ನೋಡು
ಎಂದು ಶಾರದಾ ದೊಡ್ಡದಾಗಿ ಬಾಯಿ ಮಾಡಿಕೊಂಡು ಗಟ್ಟಿ ಗಟ್ಟಿಯಾಗಿ ಕರಿತಾ ಇರ್ತಾಳೆ. ಬನ್ನಿ ಸ್ವಾಮಿ ಬನ್ನಿ, ಸಿಹಿ ಸಿಹಿಯಾದ ಕಬ್ಬಿನ ರಸ, ಸಕ್ಕರೆ ಹಾಕೊಂಡು ಕುಡಿದ ಹಾಗಿರುತ್ತೆ. ಒಂದು ವೇಳೆ ರಸದಲ್ಲಿ ಸಕ್ಕರೆ ಕರಗದೆ ಇದ್ರೆ
ನಾವೇ ಸಕ್ಕರೆ ಹಾಕ್ತೀವಿ. ಬನ್ನಿ ಸ್ವಾಮಿ ಬನ್ನಿ, ಸಿಹಿ ಸಿಹಿಯಾದ ಕಬ್ಬಿನ ರಸ, ಒಂದು ಗ್ಲಾಸ್ ಕಬ್ಬಿನ ರಸ 10 ರೂಪಾಯಿ ಮಾತ್ರನೇ
ಎಂದು ಗಟ್ಟಿ ಗಟ್ಟಿಯಾಗಿ ಅರ್ಚ್ತಾ ಇರ್ತಾಳೆ. ದಾರಿಯ ಮೇಲೆ ಹೋಗ್ತಾ ಇರುವವರು ಕಬ್ಬಿನ ರಸದಲ್ಲಿ ಸಕ್ಕರೆ ಹಾಕೋದಂದ್ರೇನು, ಬುದ್ಧಿ ಕಡಿಮೆ ಇರುವ ವ್ಯಾಪಾರದವರು ಅಂತ ನಗ್ತಾ ಹೋಗ್ತಾ ಇರ್ತಾರೆ. ಇನ್ನು ಅರಚಿ ಅರಚಿ ಶಾರದಳ ಗಂಟಲು ಒಣಗಿ ಹೋಗುತ್ತೆ, ದಾಹವಾಗಿರುತ್ತೆ. ಸೊಸೆ, ಅರ್ಚಿ ಅರ್ಚಿ ಬಾಯಿ ಬಹಳ ಒಣಗಿದೆ, ಒಂದು ಗ್ಲಾಸ್ ಕಬ್ಬಿನ ಹಾಲು ಕುಡಿತೀನಿ. ಹಾಗೇನು ಆಗಲ್ಲ ಅತ್ತೆ, ವ್ಯಾಪಾರ ವ್ಯಾಪಾರನೇ ಎಂದು ಹೇಳುತ್ತಲೇ ಶಾರದಳ ಹತ್ತಿರ 100 ರೂಪಾಯಿ ಇದ್ದ ಹಾಗೆ ನೆನಪಿಗೆ ಬಂದು, ಅಂದ್ರೆ ತಗೊಳ್ಳೆ, 10 ರೂಪಾಯಿ ತಗೊಂಡು ಒಂದು ಗ್ಲಾಸ್ ಕಬ್ಬಿನ ಹಾಲು ಕೊಡು ಎಂದು ಅನ್ನುತ್ತಲೇ Anamika ದುಡ್ಡನ್ನು ತೆಗೆದುಕೊಂಡು ಒಂದು ಗ್ಲಾಸ್ ಕಬ್ಬಿನ ಹಾಲು ಕೊಡುತ್ತಾಳೆ. ಶಾರದಾ ಕಬ್ಬಿನ ಹಾಲು ಕುಡಿದು ಸಂತೋಷ ಪಡುತ್ತಾ, ಆಹಾ, ಕಬ್ಬಿನ ಹಾಲು ತುಂಬಾ ಚೆನ್ನಾಗಿದೆ ಸೊಸೆ, ಅಷ್ಟು ಚೆನ್ನಾಗಿದೆ ಅತ್ತೆ.
ಅಷ್ಟು ಇಷ್ಟು ಅಲ್ಲ ಸೊಸೆ, ಭಲೆ ಬ್ರಹ್ಮಾಂಡವಾಗಿದೆ
ಎಂದು ಅನ್ನುತ್ತಾ ಇದ್ದರೆ ಅನಾಮಿಕಳಿಗೆ ಕೂಡ ಕಬ್ಬಿನ ಹಾಲು ಕುಡಿಬೇಕು ಅನ್ಸುತ್ತೆ. ಬಾಯಿಂದ ಜೊಲ್ಲು ಧಾರಾಕಾರವಾಗಿ ಹರಿತಾ ಇರುತ್ತೆ. ಅತ್ತೆ, ಅಂದ್ರೆ ನಾನು ಕೂಡ ಒಂದು ಗ್ಲಾಸ್ ಕಬ್ಬಿನ ಹಾಲು ಕುಡಿತೀನತ್ತೆ.
ಹಾಗೇಗೆ ಕುಡಿತೀಯ ಸೊಸೆ, ವ್ಯಾಪಾರ ಅಂದ್ರೆ ವ್ಯಾಪಾರ, ಕಬ್ಬಿನ ಹಾಲಿಗೆ ದುಡ್ಡು ಕೊಟ್ಟು ಕುಡಿ
ಎಂದು ಶಾರದಾ ಹೇಳುತ್ತಲೇ Anamika ಕೂಡ ತನ್ನ ಹತ್ತಿರವಿರೋ ದುಡ್ಡನ್ನು ಅತ್ತೆ ಶಾರದಳಿಗೆ ಕೊಡುತ್ತಾಳೆ. ಶಾರದಾ ಒಂದು ಗ್ಲಾಸ್ ಕಬ್ಬಿನ ಹಾಲು ಕೊಡುತ್ತಾಳೆ. Anamika ಆನಂದದಿಂದ ಕಬ್ಬಿನ ಹಾಲು ಕುಡಿತಾಳೆ.
ಸೊಸೆ ಹಾಗೆ ಕಬ್ಬಿನ ಹಾಲು ಕುಡಿತಾ ಇದ್ರೆ ಅತ್ತೆ ಶಾರದಳಿಗೆ ಇನ್ನೊಂದು ಗ್ಲಾಸ್ ಕುಡಿಬೇಕು ಅಂತ ಅನ್ಸುತ್ತೆ. ಸೊಸೆ, ಈ ದುಡ್ಡು ತಗೊಂಡು ನನಗೂ ಇನ್ನೊಂದು ಗ್ಲಾಸು ಕಬ್ಬಿನ ಹಾಲು ಕೊಡು ಎಂದು ಹೇಳಿ ದುಡ್ಡು ಕೊಡ್ತಾಳೆ. Anamika ಕಬ್ಬಿನ ಹಾಲಿನ ಗ್ಲಾಸ್ ಕೊಡ್ತಾಳೆ. ಶಾರದಾ ಕುಡಿತಾ ಇದ್ರೆ ಅನಾಮಿಕಳಿಗೆ ಕೂಡ ಕಬ್ಬಿನ ಹಾಲಿಂದ ಜೊಲ್ಲು ಸುರಿತಾ ಇರುತ್ತೆ. ಆಗ Anamika ಕೂಡ ದುಡ್ಡು ಕೊಟ್ಟು ಒಂದು ಗ್ಲಾಸ್ ಹಾಲು ಕುಡಿತಾಳೆ. ಅತ್ತೆ ಸೊಸೆಯರು ತಮ್ಮ ಹತ್ತಿರ ಇರುವ ದುಡ್ಡನ್ನು ಒಬ್ಬರಿಗೆ ಒಬ್ಬರು ಕೊಟ್ಕೊಂತ ಪೂರ್ತಿಯಾಗಿ ಕಬ್ಬಿನ ಹಾಲನ್ನು ಕುಡಿತಾರೆ. ಹಾಗೆ ಸಮಯವೆಲ್ಲ ಕಳೆದು ಹೋಗುತ್ತೆ. ಪ್ರಸಾದ್ ರಮೇಶರು ಅತ್ತೆ ಸೊಸೆಯರ ಬುದ್ಧಿವಂತಿಕೆ ನೋಡೋಣ ಎಂದು ಕಬ್ಬಿನ ಹಾಲಿನ ಗಾಡಿ ಹತ್ರ ಬಂದು ನೋಡ್ತಾರೆ. ಅತ್ತೆ ಸೊಸೆಯರು ನಡೆದಿದ್ದೆಲ್ಲ ವಿವರಿಸ್ತಾರೆ. ಅಷ್ಟೇ, ಪ್ರಸಾದ್ ರಮೇಶರು ಬುದ್ಧಿ ಕಡಿಮೆ ಇರುವ ಅತ್ತೆ ಸೊಸೆಯರನ್ನು ನೋಡ್ಕೋತಾ ಪಕ ಪಕ ನಗ್ತಾ ಇರ್ತಾರೆ. ಹೀಗೆ ಈ ಕಡಿಮೆ ಬುದ್ಧಿ ಇರುವ ಅತ್ತೆ ಸೊಸೆಯರು ಮಾಡಿದ ಕಬ್ಬಿನ ಹಾಲಿನ ವ್ಯಾಪಾರ ಮಧ್ಯದಲ್ಲಿಯೇ ನಿಂತೋಯ್ತು. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.